ಮಹಾಕುಂಭಮೇಳದ ಎರಡನೇ ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಈ ದಿನ ಶುರುವಾಗೋದು ಸರಾಯು ಘಾಟ್ನಲ್ಲಿ ಸ್ನಾನ ಮುಗಿಸುವ ಮೂಲಕ. ಈ ಸರಾಯು ಘಾಟ್ನಲ್ಲಿ ಸ್ನಾನ ಮಾಡಿದ್ರೆ ತುಂಬ ಪವಿತ್ರತೆ ಅಂತ ಏಕೆ ಹೇಳ್ತಾರೆ ಅಂತಂದರೆ, ಇಲ್ಲಿ ಬರುವಂತಹ ನೀರು ಮಾನಸ ಸರೋವರದಿಂದ ಬರುತ್ತೆ ಅನ್ನುವ ಒಂದು ನಂಬಿಕೆ ಇದೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಶ್ರೀರಾಮನು ತನ್ನ ಬಾಲ್ಯವನ್ನು ಇದೇ ಸರಾಯು ನದಿಯ ದಂಡೆಯಲ್ಲಿ ಕಳೆದಿರ್ತಾರೆ. ಯಾಕೆ ಅಂತಂದರೆ ಇವರು ವಿದ್ಯಾಭ್ಯಾಸಕ್ಕೆ ಅಂತ ಬಂದಿರತಕ್ಕಂಥ ಮಹರ್ಷಿ ಕೂಡ ಇದೇ ಸರಾಯು ಘಾಟ್ನ ದಡದಲ್ಲೇ ಇದ್ದಿದ್ದು. ಈ ಸರಾಯು ಘಾಟ್ನ ಆಸ್ಪಾಸಿನಲ್ಲಿ ಇನ್ನೂ ಒಂದೆರಡು ಘಾಟಿದೆ. ದೀಪಾವಳಿ ಸಂದರ್ಭದಲ್ಲಿ ಇಲ್ಲಿ ವಿಶೇಷವಾದ ಪೂಜೆ ಆರತಿಗಳನ್ನು ಮಾಡೋದ್ರಿಂದ ಹಗಲೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇಲ್ಲಿ ಸೇರ್ತಾರೆ ಅಂತ ಕೇಳ್ಪಟ್ಟೆ. ಇನ್ನು ನಾವೆಲ್ಲ ನದಿ ಸ್ನಾನ ಮುಗಿಸಿ ರೆಡಿಯಾಗಿ ಶ್ರೀರಾಮನ ದರ್ಶನಕ್ಕೆ ಹೊರಟ್ವಿ. ಹೊರಟು ಕ್ಯೂ ನೋಡ್ತಿದ್ದಂಗೆ ಸ್ವಲ್ಪ ಗಾಬರಿ ಆಯಿತು. ಇನ್ನೊಂದು ಸಮಾಧಾನಕರ ವಿಷಯ ಏನಪ್ಪ ಅಂತಂದರೆ, ಎಷ್ಟೇ ಕ್ರೌಡ್ ಇದ್ದರೂ ಎಲ್ಲೂ ನಿಲ್ಲೋದಿಲ್ಲ, ಲೈನ್ ಸಾಗ್ತಾ ಇರುತ್ತೆ. ಹಾಗಾಗಿ ಯಾರು ಜನ ಜಾಸ್ತಿ ಇದ್ದಾರೆ ಅಂತ ಆತಂಕ ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ. ಮತ್ತು ಇಲ್ಲಿ ಪ್ರತಿಯೊಬ್ಬರು ಶ್ರೀರಾಮನ ಭಜನೆ ಮಾಡುತ್ತಾ ಮುಂದೆ ಸಾಗ್ತಿರ್ತಾರೆ. ನಾವು ಅವ್ರ ಜೊತೆಗೇ ಹೋದ್ವಿ. ಇಲ್ಲೇನು ಕಾಣ್ತಿದೆಯಲ್ಲ, ಇದೇ ಹನುಮಗಡಿ. ಇದು ರಾಮನ ದರ್ಶನಕ್ಕೂ ಮುಂಚೆ ಬರುವಂಥ ಒಂದು ದೇವಸ್ಥಾನ. ಎಲ್ಲರೂ ಈ ಹನುಮನ ದರ್ಶನ ಮಾಡಿದ ನಂತರ ರಾಮನ ದರ್ಶನ ಮಾಡುತ್ತಾರೆ. ಈ ಹನುಮಗಡಿಯ ವಿಶೇಷತೆ ಏನಪ್ಪ ಅಂತಂದರೆ, ರಾಮ ರಾವಣನ ಯುದ್ಧದ ನಂತರ ಹನುಮನು ಕಿಷ್ಕಿಂಧ ನಗರಕ್ಕೆ ಹೋಗದೆ ನಾನು ರಾಮನ ಸೇವೆಯಲ್ಲಿ ಸದಾ ಇರುತ್ತೇನೆ ಅಂದಾಗ ರಾಮನು ಮತ್ತು ಸೀತೆ ಹನುಮನಿಗೆ ಒಂದು ಜಾಗವನ್ನು ಕೊಟ್ಟು ಅವರ ಮನೆ ಅನ್ನುವ ರೀತಿ ಈ ಹನುಮಗಡಿಯನ್ನು ಕಟ್ಟಿಸಿಕೊಟ್ಟಿರ್ತಾರೆ. ಸೊ ಅಲ್ಲಿ ದರ್ಶನ ಮುಗಿಸಿ ನಾವು ಮುಂದೆ ಸಾಲಿನಲ್ಲಿ ಸಾಗುತ್ತಿದ್ದು, ಅಲ್ಲಿ ಯಾರೋ ನಮ್ಮ ಅಭಿಮಾನಿಯೊಬ್ಬರು ತಮ್ಮ ಫ್ಯಾಮಿಲಿ ಸಮೇತ ಸಿಕ್ಕಿ ನಮ್ಮನ್ನು ಮಾತಾಡಿಸಿದ್ರು. ಅವ್ರ ಜೊತೆಗೇ ನಾವು ರಾಮ ಮಂದಿರದ ಒಳಕ್ಕೆ ಹೋದ್ವಿ. ನೋಡಿ, ಇದೇ ಆ ರಾಮನ ಅದ್ಭುತವಾದ ಮಂದಿರ. ಒಳಗೆ ಹೋಗುತ್ತಿದ್ದಂತೆ ಆ ರಾಮನಾಮ ಸ್ಮರಣೆ ಜೋರಾಗಿ ಕೇಳಿಸುತ್ತೆ. ನಮಗೇ ಗೊತ್ತಿಲ್ಲದೆ ನಾವು ಆ ಘೋಷಣೆಯಲ್ಲಿ ನಮ್ಮ ಧ್ವನಿಯನ್ನು ಸೇರಿಸಿರ್ತೀವಿ. ಹಾಗೆ ಆ ರಾಮನ ನೋಡ್ತಿದ್ದಂಗೆ ಈ ನಾಲ್ಕು ಕಿಲೋಮೀಟ್ರ್ ಏನು ನಡೆದು ಬಂದ್ವಿ ಅದೆಲ್ಲ ಒಂದು ನಿಮಿಷಕ್ಕೆ ಮರೆತು ಹೋಗ್ತೀವಿ. ಸೊ ದರ್ಶನ ಮುಗಿಸಿ ಹೊರಗಡೆ ಬರ್ತಿದ್ದಂಗೆ ಅಲ್ಲಿ ಇನ್ನೂ ನಿರ್ಮಾಣ ಹಂತದಲ್ಲಿರುವ ಕಟ್ಟಡಗಳು ತುಂಬ ಇದ್ದಾವೆ. ಇನ್ನು ಈ ಮಹಾಕುಂಭಮೇಳದ ಸಂದರ್ಭ ಆಗಿರೋದ್ರಿಂದ ತುಂಬ ಕೋಟಿಗಟ್ಟಲೆ ಜನ ಇಲ್ಲಿಗೆ ಬರ್ತಾ ಇರೋದ್ರಿಂದ ಆ ಕೆಲಸಕ್ಕೂ ಸ್ವಲ್ಪ ಅಡೆತಡೆ ಉಂಟಾಗಿರೋದು ನಿಜ. ಅಷ್ಟೊತ್ತಿಗಾಗಲೇ ತಿಂಡಿ ಸಮಯ ಆಗಿತ್ತು. ನಾವು ಅಲ್ಲೇ ಉಡುಪಿ ವಿಹಾರದಲ್ಲಿ ನಾವು ತಿಂಡಿ ಮುಗಿಸಿ ಅಲ್ಲಿಂದ ನಮ್ಮ ರೂಮ್ ಕಡೆಗೆ ಹೊರಟ್ವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಲ್ಲಿ ನಿಮಗೆ ಕಾಣಿಸ್ತಿರುವಂಥ ವೀಣೆ, ಈ ವೀಣೆ ಇರುವಂಥ ಸ್ಥಳಕ್ಕೆ ಲತಾ ಮಂಗೇಶ್ಕರ್ ಚೌಕ್ ಅಂತ ಕರೀತಾರೆ. ಸೊ ಅಲ್ಲಿಂದ ನಾವು ರೂಮ್ ಖಾಲಿ ಮಾಡಿಕೊಂಡು ರೈಲ್ವೆ ಸ್ಟೇಷನ್ ಕಡೆ ಹೊರಟ್ವಿ. ಇಲ್ಲಿ ನಮಗೆ ಯಾವುದೇ ರೀತಿಯ ಕ್ಯಾಬ್ ಫೆಸಿಲಿಟಿ ಇರೋದಿಲ್ಲ, ಯಾಕೆಂದರೆ ರಾಮ ಮಂದಿರದ ಸುತ್ತಮುತ್ತಲಲ್ಲಿ ಎಲ್ಲ ರೋಡನ್ನ ಬ್ಲಾಕ್ ಮಾಡಾಕಿದ್ದಾರೆ. ಸೊ ಇಲ್ಲಿ ಟುಕ್ ಟುಕ್ ಅಂತ ಒಂದು ಎಲೆಕ್ಟ್ರಿಕ್ ಗಾಡಿ ಸಿಗುತ್ತೆ. ಇವರು ನಿಮ್ಮನ್ನು ಹಳ್ಳಿ ರಸ್ತೆಯಲ್ಲಿ ಕರ್ಕೊಂಡೋಗಿ ಸ್ಟೇಷನ್ ಹತ್ರ ಬಿಡ್ತಾರೆ. ಇಲ್ಲಿ ನಾನು ಯಾಕೆ ಈ ಥರ ನಡೀತಾ ಇದ್ದೀನಿ ಅಂತಂದರೆ, ನನಗೆ ಬರಿಗಾಲಲ್ಲಿ ನಡೆದು ರೂಢಿ ಇರಲಿಲ್ಲ. ಸೊ ನಾಲ್ಕು ಕಿಲೋಮೀಟರ್ ನಡೆಯೋಷ್ಟರಲ್ಲಿ ನನ್ನ ಕಾಲು ಪಂಚರ್ ಆಗಿತ್ತು. ಸೊ ಹಾಗಾಗಿ ಕುಂಟ್ಕೊಂಡೇ ಓಡಾಡಬೇಕಾಯ್ತು. ಇನ್ನು ರೈಲ್ವೆ ಸ್ಟೇಷನ್ಗೆ ಬಂದು ನಾವೇನು ಇನ್ ಈ ಮುಂದೆ ವೀಡಿಯೋಗಳಲ್ಲಿ ನೋಡ್ತಾ ಇದ್ವಲ್ಲ, ಅದನ್ನು ಕಣ್ಣಾರೆ ನೋಡಿದ್ವಿ. ಇಲ್ಲಿ ಪೊಲೀಸರ ಕೈಯಲ್ಲಿ ಒದೆಗಳು ಬೀಳ್ತಿತ್ತು. ಜನ ಅದನ್ನು ಯಾವುದನ್ನು ಕೇರ್ ಮಾಡದೆ ಟ್ರೈನ್ ಹತ್ತೋದ್ರಲ್ಲಿ ಬ್ಯುಸಿಯಾಗಿದ್ದರು. ಇನ್ನು ನಾವು ಹತ್ತಬೇಕಾಗಿದ್ದ ಟ್ರೈನು ಇದಲ್ಲ. ಸೊ ನಮ್ಮ ಟ್ರೈನ್ ಇದ್ದಿದ್ದು ಮೂರು ಇಪ್ಪತ್ತಕ್ಕೆ. ಅದು ವಂದೇ ಭಾರತ್ ಎಕ್ಸ್ಪ್ರೆಸ್ಸು, ಅದು ಬೇರೆ ಪ್ಲ್ಯಾಟ್ಫಾರ್ಮು. ಸೊ ನಾವು ವೇಟಿಂಗ್ ಹಾಲ್ನಲ್ಲಿ ಹೋಗಿ ಸೆಟ್ಲಾದ್ವಿ. ಈ ಅಯೋಧ್ಯೆಯ ಈ ವೇಟಿಂಗ್ ಹಾಲ್ ಏನಿದೆ ರೈಲ್ವೆ ಸ್ಟೇಷನ್ದು ತುಂಬ ಅದ್ಭುತವಾಗಿದೆ, ಉತ್ತಮ ಗುಣಮಟ್ಟದಲ್ಲಿ ನಿರ್ಮಿಸಲಾಗಿದೆ. ಏನಪ್ಪ ಅಂತಂದರೆ ಇಲ್ಲಿ ಲಿಫ್ಟ್ ಇದ್ದರು, ಎಸ್ಕಲೇಟರ್ ಇದ್ದರು, ಇಲ್ಲಿ ಜನ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಸ್ಥಗಿತ ಆಗಿತ್ತು. ಸೊ ನಾವು ನಮ್ಮ ಟ್ರೈನ್ಗೋಸ್ಕರ ಕಾಯ್ತಾ ಇದ್ವಿ. ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಟ್ರೈನು ಮೂರು ಮುಕ್ಕಾಲ್ಗೆ ಬರಬೇಕಾಗಿದ್ದು ಎಂಟು ಅವರ್ ಡಿಲೇ. ಅಂತಂದರೆ ಆಲ್ಮೋಸ್ಟ್ ನೈಟ್ ಹನ್ನೊಂದು ಗಂಟೆಗೆ ಬಂತು ನಮ್ಮ ಟ್ರೈನು. ಸೊ ಆ ಟ್ರೈನ್ಗೂ ಜನ ಸೇಮ್ ನಾವು ಬೆಳಗ್ಗೆ ಏನು ನೋಡಿದ್ವಿ ಅದೇ ರೀತಿ ನೂಕುನುಗ್ಗಲು. ಅದೇ ನೂಕುನುಗ್ಗಲಲ್ಲಿ ನಾವು ಹೋಗಿ ನಮ್ಮ ಬೋಗಿನಲ್ಲಿ ಸೆಟ್ಲಾದ್ವಿ. ಇಲ್ಲಿ ಇನ್ನೂ ಒಂದು ಆಘಾತ ಕಾದಿತ್ತು. ಏನಪ್ಪ ಅಂತಂದರೆ, ಪ್ರಯಾಗ್ರಾಜ್ಗೂ ಬಿಫೋರ್ ಎರಡು ಸ್ಟಾಪು ರೈಲ್ವೆ ನಿಲ್ಲಿಸಿ ಇನ್ನು ಮುಂದೆ ಹೋಗೋದಿಲ್ಲ ಅಂತ ಅನೌನ್ಸ್ ಮಾಡಿಬಿಟ್ರು. ಎಲ್ಲ ಜನ ಚಲಾಪಿಲಿ ಇಳಿದು ಮತ್ತೆ ಹೊರಗಡೆ ಬರಬೇಕಾಯ್ತು. ಮತ್ತೆ ಅಲ್ಲಿಂದ ಪ್ರಯಾಗ್ರಾಜ್ಗೆ ಆಟೋ ಮೊರೆ ಹೋಗಬೇಕಾಯ್ತು. ಇಷ್ಟೆಲ್ಲ ಕಷ್ಟಗಳ ಮಧ್ಯೆ ನಮಗೆ ಆಗಿದ್ದ ಅನುಕೂಲ ಏನಪ್ಪ ಅಂತಂದರೆ, ನಮ್ಮ ಇನ್ಸ್ಟಾಗ್ರಾಮ್ ಫ್ರೆಂಡ್ ಒಬ್ಬರು ನಮಗೆ ಮೆಸೇಜ್ ಮಾಡಿದರು, ನೀವು ಪ್ರಯಾಗ್ರಾಜ್ ಬಂದರೆ ಅಲ್ಲಿ ನಿಮ್ಗೆ ಏನಾದರೂ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಬೇಕು ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದರು. ಸೊ ನಾನು ಅವ್ರಿಗೆ ನನ್ನ ನಂಬರ್ ಶೇರ್ ಮಾಡಿ, ಅವರು ನನಗೆ ಅವ್ರ ನಂಬರ್ ಶೇರ್ ಮಾಡಿ ಮಾತುಕತೆಯಾಗಿ ಅವರು ಒಂದು ಜಾಗಕ್ಕೆ ಬರೋಕ್ಕೆ ಹೇಳಿದ್ರು. ಅವ್ರ ಹೆಸರು ಸಂತೋಷ್ ಗೌಡ ಅಂತ. ಅವರು ನಮ್ಮ ಬೆಂಗಳೂರಿನವರೇ. ಅವರ ಅಲ್ಲಿ ಉಪಸ್ಥಿತಿ ಇರಲಿಲ್ಲ. ಅವ್ರ ಫ್ರೆಂಡು ವಿನೋದ್ ಅನ್ನೋರು ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡಿದ್ರು. ಸೊ ಅವರು ಹೇಳಿದ್ದ ಜಾಗಕ್ಕೆ ಬಂದು ಇಳಿದ್ವಿ. ಅವರು ನಮಗೆ ಉಳ್ಕೊಳ್ಳೋದಕ್ಕೆ ರೂಮ್ ವ್ಯವಸ್ಥೆ ಮಾಡಿಕೊಟ್ರು. ನಾವು ಆ ಜಾಗ ಸೇರ್ಕೊಳ್ಳೋಷ್ಟರಲ್ಲಿ ಬೆಳಗ್ಗೆ ನಾಲ್ಕೂವರೆ ಆಗಿತ್ತು. ಅಷ್ಟೊತ್ತಿಗಾಗಲೇ ಟ್ರಾಫಿಕ್ ಯಾವ ರೀತಿ ಜಾಮ್ ಆಗಿತ್ತು ಅಂತಂದರೆ ಇಲ್ಲಿ ಕಾರಲ್ಲಿ ಓಡಾಡೋದು ಅಷ್ಟು ಸಾಮಾನ್ಯ ಅಲ್ವೇ ಅಲ್ಲ. ಸೊ ಇಲ್ಲಿಗೆ ನಮ್ಮ ಇವತ್ತಿನ ವ್ಲಾಗ್ ಕಂಪ್ಲೀಟ್ ಆಯಿತು. ಮುಂದಿನ ವ್ಲಾಗ್ನಲ್ಲಿ ಸಿಗೋಣ. ಧನ್ಯವಾದಗಳು. ಜೈ ಶ್ರೀರಾಮ್.